ಕಾಂಗ್ರೆಸ್ ನಾಯಕಿ ಆಗಿರುವಂತಹ ಕುಸುಮ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ಕಾರ. ಮೇಡಮ್.
ನಮಸ್ಕಾರ ಸರ್.
ಎಸ್ ಮೇಡಮ್, ಏನ್ ಹೇಳ್ತೀರಿ? ಮುನಿರತ್ನ ಅವರು ಅರೆಸ್ಟ್ ಆಗಿದ್ದಾರೆ, ಏನ್ ಹೇಳ್ತೀರಿ ಮೇಡಮ್, ಫಸ್ಟ್ ರಿಯಾಕ್ಷನ್?
ನೋಡಿ, ಇವತ್ತೇನು ನಿನ್ನೆ ಅಷ್ಟೇ ಗುತ್ತಿಗೆದಾರರು ಒಂದು ಪ್ರೆಸ್ ಮೀಟ್ ಮಾಡಿ, ಗುತ್ತಿಗೆದಾರರಾಗಿರುವಂತ ಚಲುವರಾಜ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಅವ್ರ ಮೇಲೆ ಏನು ಜೀವ ಬೆದರಿಕೆಯನ್ನ ಮಾಡಿದ್ದಾರೆ.
Hmm
ಹಾಗೆ ಅವರ ವಿರುದ್ಧ ಬಹಳ ಅವಾಚ್ಯ ಶಬ್ದಗಳಿಂದ ಅವಹೇಳನಕಾರಿಯಾಗಿ ಮಾತಾಡಿರುವಂತ ಆಡಿಯೋಗಳನ್ನ ವೈರಲ್ ಆಚೆ ಬಿಟ್ಟಿದ್ದಾರೆ.
hmm hmm
ಕಂಪ್ಲೇಂಟ್ ಕೊಟ್ಟಿದ್ರು, FIR ಆಗಿತ್ತು. ಇವತ್ತು ಮುನಿರತ್ನ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
okay.
ನಾನು ರಾಜಕಾರಣ ಹೊರತುಪಡಿಸಿ ಒಬ್ಬ ಮಹಿಳೆಯಾಗಿ ಆ ಆಡಿಯೋನ ಕಿವಿಯಲ್ಲಿ ಕೇಳಿಸ್ಕೊಳ್ಳುವಂತ ದೌರ್ಭಾಗ್ಯ ನಮ್ದಾಯ್ತು.
Hmm ಹಾ ಹ್ಮ್ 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 ಹ್ಮ್
ಯಾಕಂದ್ರೆ ನೀವು ಆ ಆಡಿಯೋಗಳನ್ನ ಕೇಳಿಸ್ಕೊಂಡಿರ್ಬಹುದು, ಯಾವ ಮಟ್ಟದ ಭಾಷೆಯನ್ನ ಉಪಯೋಗಿಸಿದ ಒಬ್ಬ ಜನಪ್ರತಿನಿಧಿಯಾಗಿ ಜಾತಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಿದ್ದೀರಿ, ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ ಮಾತಾಡ್ತಿದ್ದೀರಿ, ಒಬ್ಬ ತಾಯಿಯ ಬಗ್ಗೆ, ಒಬ್ಬ ಹೆಂಡತಿಯ ಬಗ್ಗೆ ಮಾತಾಡ್ತಾ ಇದ್ದೀರಿ, ಮಹಿಳೆಯರ ಬಗ್ಗೆ ಎಷ್ಟು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದೀರಿ, ನಿಮ್ಗೆ ಒಬ್ಬರನ್ನ ಜೀವ ಬೆದರಿಕೆ ಹಾಕ್ತಾ ಇದ್ದೀರಿ, ನಿಮ್ಗೆ ಒಬ್ರು ಜೀವ ತೆಗೆಯುವಂತ ಒಂದು ಶಕ್ತಿಯನ್ನ ಕೊಟ್ಟವ್ರು ಯಾರು, ಅಧಿಕಾರವನ್ನ ಕೊಟ್ಟವ್ರು ಯಾರು?
ಹ್ಮ್ ಹ್ಮ್ ಎಸ್,
5 ವರ್ಷ ನಾನು MLA ಆಗಿರ್ತೀನಿ, ನನ್ನನ್ನು ಯಾರು ಏನು ಮಾಡ್ಕೊಳಕ್ಕೂ ಆಗೋದಿಲ್ಲ ಅನ್ನೋ ಒಂದು ದುರಹಂಕಾರದಲ್ಲಿ ಒಬ್ಬ ಗುತ್ತಿಗೆದಾರನಿಗೆ ನೀವು ಲಂಚವನ್ನ ಕೇಳಿ ಆತನಿಗೆ ಜೀವ ಬೆದರಿಕೆ ಹಾಕ್ತೀರಿ ಅಂತಂದ್ರೆ ಎಲ್ಲಿ ಸಾಗ್ತಾ ಇದೆ ನಮ್ಮ ವ್ಯವಸ್ಥೆ ಅನ್ನೋ ಒಂದು ಪ್ರಶ್ನೆ ನಮ್ಮನ್ ಕಾಡತ್ತೆ.
ಖಂಡಿತ ಮೇಡಮ್. ಈಗ ತಾವು ಅದೇ ಕ್ಷೇತ್ರ RR ನಗರ ಕ್ಷೇತ್ರದವರಾಗಿ ಮತ್ತು ಮುನಿರತ್ನ ಅವರ ವಿರುದ್ಧ ಕಂಟೆಸ್ಟ್ ಮಾಡಿದವರಾಗಿ ಏನ್ ಹೇಳ್ತೀರಿ? ಮುನಿರತ್ನ ಅವರನ್ನ ತಾವು ಬಹಳ ಹತ್ತಿರದಿಂದ ನೋಡಿದವರಾಗಿರ್ತಕ್ಕಂಥದ್ದು, ಏನ್ ಹೇಳ್ತೀರಿ? ಮುನಿರತ್ನ ಅವರು ಹೆಂಗೆ ಕ್ಷೇತ್ರದಲ್ಲಿ ಹೆಂಗಿದ್ರು ಒಬ್ಬರು ಶಾಸಕರಾಗಿ ಅಂತ?
ನೋಡಿ, ನಾನು ಚುನಾವಣಾ ಸಂದರ್ಭದಲ್ಲಿ ನಾನು ಏನು 2020ರಲ್ಲಿ ನಾನು ಈ ಕ್ಷೇತ್ರದ ಅಭ್ಯರ್ಥಿಯಾಗಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬೈ ಎಲೆಕ್ಷನ್ ಅಲ್ಲಿ ಬಂದಿದ್ದು.
ಹ್ಮ್ ಹ್ಮ್
ಅವಾಗ್ಲೂ ಕೂಡ ಇವರೇ ನಮ್ಮ ಅಪೋನೆಂಟ್ ಆಗಿದ್ರು.
ಎಸ್
ನಂತರ 2023ರಲ್ಲೂ ಕೂಡ ಜನರಲ್ ಎಲೆಕ್ಷನ್ಸ್ ಅಲ್ಲಿ ಇವರು ಮಂತ್ರಿಗಳಾಗಿದ್ರು.
ಹ್ಮ್
ಅವ್ರ ವಿರುದ್ಧ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದೆ.
ಎಸ್
ನಾನು ಈ ಕ್ಷೇತ್ರದ ಉದ್ದಗಲಕ್ಕೂ ಓಡಾಡಿದಂತ ಸಂದರ್ಭದಲ್ಲಿ, ಜನಗಳನ್ನ ಮಾತಾಡಿಸಿದಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಬಂದು ನಮ್ಮ ಹತ್ರ ಅವರ ಅಳಲುಗಳನ್ನ ತೋಡ್ಕೊತಾ ಇದ್ರು. ಇವರು ಬಹಳ ದುರಹಂಕಾರದಿಂದ ಮಾತಾಡ್ತಾರೆ, ತುಂಬಾ ತುಚ್ಛವಾಗಿ ನಮ್ಮನ್ನ ನಡ್ಕೋತಾರೆ, ಬಹಳ ಅಧಿಕಾರಿಗಳನ್ನ ಕೆಟ್ಟದಾಗಿ ಬೈತಾರೆ, ಅವ್ರ ಮನೆಗಳಿಗೆ ಕರ್ಕೊಂಡು, ಅವ್ರ ಮನೆ ಹೋಮ್ ಆಫೀಸ್ ಕರ್ಕೊಂಡು ತೀರಾ ಕೆಟ್ಟದಾಗಿ ಬೈತಾರೆ ಅಂತ ಹೇಳಿ ಬಂದು ಹೇಳ್ಕೊತಾ ಇದ್ರು.
ಹ್ಮ್
ನಾವ್ ಅವಾಗ ಅವ್ರಿಗೆ ಹೇಳ್ತಾ ಇದ್ವಿ, ಹೋಗಿ ಕಂಪ್ಲೇಂಟ್ ಕೊಡಿ ನೀವು ಅಂತ.
ಹ್ಮ್
ಬಹಳ ಹೆದರಿಕೆಯಿಂದ ನಾವು ಅಯ್ಯೋ ನಾವೇನಾದ್ರು ಕಂಪ್ಲೇಂಟ್ ಕೊಟ್ರೆ ನಮ್ಗೆ ಏನಾದ್ರು ಮಾಡ್ಬಿಡ್ತಾರೆ ಅನ್ನೋ ಒಂದು ಜೀವ ಬೆದರಿಕೆಯ ವಾತಾವರಣ, ಒಂದು ಹೆದರ್ಸಿ ಬೆದರ್ಸಿ ಇಟ್ಕೊಂಡಿದ್ದಂತ ವಾತಾವರಣ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಇತ್ತು.
ಹ್ಮ್ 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 ಹ್ಮ್
ಸೊ ಅವೆಲ್ಲ ಕೇಳಂತ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ವಿ, ನೀವ್ ಯಾಕೆ ಹೋಗಿ ಕಂಪ್ಲೇಂಟ್ ಕೊಡಲ್ಲ, ಅವ್ರಿಗೆ ಅವ್ರ ಪ್ರಾಣ ಮುಖ್ಯ ಸರ್, ಇವತ್ ಒಂದಿನ ಇರ್ಬೋದು, ಕೆಲ್ಸ ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಜೀವನೇ ಹೊಟ್ಟೋದ್ರೆ ಯಾರು ನೋಡ್ಕೋತಾರೆ ಅವ್ರ ಕುಟುಂಬನ ಅನ್ನೋ ಒಂದು ಭಯ ಅವರಲ್ಲಿ ಕಾಡ್ತಾ ಇತ್ತು.
ಖಂಡಿತ ಹೌದು. ಎಸ್ ಎಸ್ ಓಕೆ.
ಇವತ್ತು ಈ ಚೆಲುವರಾಜು ಅನ್ನೋ ಗುತ್ತಿಗೆದಾರರು ಬಹಳ ಧೈರ್ಯದಿಂದ ಬಂದು ಅವ್ರ ಮೇಲೆ ಆಗಿರುವಂತ ಒಂದು ಏನು ಹ್ಯಾರಾಸ್ಮೆಂಟ್ ಏನಿದೆ, ಅವ್ರನ್ನ ಹೊಡೆದಿದ್ದಾರೆ ಅಂತ ಕೂಡ ಬಂದು ಹೇಳಿದ್ರು, ಜೀವ ಬೆದರಿಕೆಯನ್ನ ಹಾಕಿದ್ದಾರೆ ಅಂತಾನು ಬಂದು ಹೇಳಿದ್ರು, ಮತ್ತೆ ಆ ಆಡಿಯೋಗಳನ್ನ ವೈರಲ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದ್ರಲ್ಲಿ ನೀವು ಒಬ್ಬ ಜನಪ್ರತಿನಿಧಿ, ಅದು ಬಿಜೆಪಿ ಪಕ್ಷದಲ್ಲಿ ನಾವು ಬಿಟ್ರೆ ಇನ್ಯಾರು ಯಾರು ಕೂಡ ಹಿಂದೂಗಳಲ್ಲ, ನಾವು ಪ್ರಭು ಶ್ರೀರಾಮಚಂದ್ರನ ಭಕ್ತರು, ನಾವು ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ನಮ್ಮ ಪಕ್ಷಕ್ಕೆ ಸೀಮಿತವಾಗಿದ್ದಾರೆ ಅಂತ ಹೇಳ್ಕೊಂಡು ಚುನಾವಣೆಯನ್ನ ಮಾಡುವಂತ ಬಿಜೆಪಿ ಪಕ್ಷದಲ್ಲಿ ಬಿಜೆಪಿ ಪಕ್ಷದ ಶಾಸಕರು ಈ ರೀತಿಯಾಗಿ ಜಾತಿಗಳ ಬಗ್ಗೆ, ಹೆಣ್ಣುಮಕ್ಕಳ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ, ಇವರು ನಮ್ಮ ಶಾಸಕರು ಭಾಷಣಗಳು ಶುರು ಮಾಡ್ತಿದ್ದಿದ್ ಹೆಂಗೆ ಅಂತಂದ್ರೆ, ನನ್ನ ಮತದಾರ ದೇವರುಗಳೇ ಅಂತ ಶುರು ಮಾಡ್ತಾ ಇದ್ರು.
ಹ್ಮ್
ಇವತ್ತು ಅದೇ ದೇವರುಗಳನ್ನ ನಿಮ್ಮ ಮನೆಗೆ ಕರ್ಕೊಳ್ಳೋ ಅಂತದ್ದು ಏನು, ಅದೇ ದೇವರುಗಳ ಬಗ್ಗೆ ಅವಾಚ್ಯ ಶಬ್ದವಾಗಿ ಹೆಂಡತಿ ಬಗ್ಗೆ, ತಾಯಿ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಮಾತಾಡುವಂಥದ್ದು ನಿಮ್ಮ ಪ್ರವೃತ್ತಿ ಅಂತಾದ್ರೆ, ಬಿಜೆಪಿ ಪಕ್ಷದ ನಾಯಕರುಗಳು, ಬಿಜೆಪಿ ಪಕ್ಷದ ಮುಖಂಡರುಗಳು ಎಲ್ಲಿ ಹೋಗಿದ್ದಾರೆ?
ಹ್ಮ್
ಎಲ್ಲಿ ದಲಿತ ಸಂಘಟನೆಯ ಮುಖಂಡರುಗಳು? ನೀವು ನಾವು ಹಿಂದೂಗಳು, ನಾವು ಹಿಂದೂಗಳು, ನಾವೆಲ್ಲ ಒಂದು, ನೀವೆಲ್ಲ ಒಟ್ಟಾಗಿ ಅಂತ ಹೇಳಿ ಪ್ರಚೋದನೆಯನ್ನ ಮಾಡ್ತಾರಲ್ಲ ಸಮಾಜದಲ್ಲಿ. ಹಾಗಾದ್ರೆ ಒಕ್ಕಲಿಗರು ಹಿಂದೂಗಳಲ್ವಾ? ದಲಿತರು ಹಿಂದೂಗಳಲ್ವಾ? ನಿಮ್ಮ ಮನಸ್ಥಿತಿ ಇದೇನಾ? ನಿಮ್ಮ ಶಾಸಕರು ಏನು ಮಾತುಗಳನ್ನ ಆಡಿದ್ದಾರೆ, ಇಡೀ ಪಕ್ಷದ ನಿಲುವು ಇದೇನಾ ಅಂತ ಹೇಳಿ ಅವರು ಸ್ಪಷ್ಟಪಡಿಸ್ಬೇಕಾಗತ್ತೆ.
ಓಕೆ ಮೇಡಮ್, ಈಗ ಒಂದು ತಮ್ಮದೇ ಪಕ್ಷದ ನಾಯಕರು ಮತ್ತು ತಮ್ಮದೇ ಸರ್ಕಾರ ಇದೆ ರಾಜ್ಯದಲ್ಲಿ, ಸಿದ್ದರಾಮಯ್ಯನವರು ಸಹ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಕ್ವಿಕ್ ಆಗಿ ಆಕ್ಟ್ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಏನು ಹೇಳ್ತೀರಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ? ಸೊ ನಿಮ್ಮದೇ ಸರ್ಕಾರಕ್ಕೆ ಏನು ಹೇಳ್ತೀರಿ ಟೈಮ್ನಲ್ಲಿ ಅಂತ?
ಇಲ್ಲ ನೋಡಿ, ನಾವು ನಿನ್ನೆ ಕಂಪ್ಲೇಂಟ್ ಆಗಿ FIR ಆಗಿದ ತಕ್ಷಣ ಇವತ್ತು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಹ್ಮ್
ಕಾಂಗ್ರೆಸ್ ಪಕ್ಷ ಹಿಂದ್ಲಿಂದಲೂ ಕೂಡ ಇತಿಹಾಸ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಪರ್ಮನೆಂಟ್ ಮ್ಯಾನಿಫೆಸ್ಟೋ ಅಂತ ಹೇಳಿ ನಾವು ನಡ್ಕೊಳ್ತಾ ಇರುವಂತದ್ದು.
ಹ್ಮ್
ಸೊ ಇವತ್ತು ಜಾತಿಗಳ ಮಧ್ಯದಲ್ಲಿ ತಂದಿಟ್ಟು ಈ ರೀತಿ ಹೆಣ್ಣು ಮಕ್ಕಳ ಬಗ್ಗೆ ಅವಾಚ್ಯವಾಗಿ ಮಾತಾಡುವಂಥದ್ದು ಮತ್ತೆ ಜೀವ ಬೆದರಿಕೆ ಹಾಕುವಂತ ಯಾವುದೇ ವ್ಯಕ್ತಿಯನ್ನು ಕೂಡ ಕಠಿಣವಾಗಿ ಕ್ರಮಗಳನ್ನ ಜರುಗಿಸ್ಬೇಕು ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಿರ್ಧಾರವನ್ನ ಮಾಡಿದೆ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಇವ್ರಿಗೂ ಕೂಡ ಅತ್ಯಂತ ಕಠಿಣವಾದಂತ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ನಾವು ಕೂಡ ಆಗ್ರಹ ಮಾಡ್ತೇವೆ.
ಆಮೇಲೆ ಮೇಡಮ್, ಈಗ ತಾವು ಅದೇ ಕ್ಷೇತ್ರದವರಾಗಿದ್ದೀರಿ. ಸೊ ಹಾಗಾಗಿ ಏನ್ ಬಂದು ಹೇಳ್ಕೊಳ್ತಾ ಇದ್ರು ಮತದಾರರು, ಬಂದು ಏನ್ ಹೇಳ್ಕೊಳ್ತಾ ಇದ್ರು ತಮ್ಮ ಹತ್ರ? ಯಾಕಂದ್ರೆ ತಾವು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ, ಕ್ಷೇತ್ರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮತದಾರರು ಬಂದು ಮುನಿರತ್ನವರ ವಿರುದ್ಧ ಏನ್ ಮಾತನಾಡ್ತಾ ಇದ್ರು, ಏನ್ ಹೇಳ್ತಾ ಇದ್ರು ಅಂತ?
ಇಲ್ಲ, ನಾನು ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ನನ್ನ ವಿರುದ್ಧನೇ ಎಷ್ಟೋ ಘಟನೆಗಳು ನಡೆದಿದ್ದಾವೆ.
ಹ್ಮ್
ಆನ್ ಗ್ರೌಂಡ್ ಏನ್ ಅವ್ರದೇ ಶಿಷ್ಯಂದ್ರು, ಅವ್ರದೇ ಪಕ್ಷದ ಕಾರ್ಯಕರ್ತರುಗಳು, ಅವರ ಶಿಷ್ಯಂದ್ರು ಎಲ್ಲಾರು ನನ್ನನ್ನ ಮನೆ ಒಳಗಡೆ ಸೇರ್ಸಕ್ ಬಿಡ್ತಾ ಇರ್ಲಿಲ್ಲ.
ಹ್ಮ್
ನನ್ನನ್ನು ಯಾರಾದ್ರೂ ಮತದಾರರು ಮನೆಗ್ ಬನ್ನಿ ಮೇಡಮ್ ಅಂತ ಕರೆದ್ರು ಅವ್ರಿಗೆ ಕೆಳಗಡೆನೆ ನಿಲ್ಸಿ ಹೆದರ್ಸುವಂತ ವಾತಾವರಣ ಇತ್ತು. ಅವ್ರನ್ನ ಮನೆ ಒಳಗ್ ಸೇರ್ಸೋಂಗಿಲ್ಲ ಅಂತ ಹೇಳಿ.
ಹ್ಮ್
ನಾನು ಎಲ್ಲಿ ಹೋಗಿ ಪ್ರಚಾರ ಮಾಡ್ಕೊಂಡ್ ಬರ್ತೀನೋ ಅಲ್ಲಿ ನೀರ್ ಕಟ್ ಮಾಡುವಂತ ವ್ಯವಸ್ಥೆ, ಎಲ್ಲಿ ನಾನು ಪ್ರಚಾರ ಮಾಡಕ್ ಹೋಗ್ತೀನಿ ಹೋಗಿ ಯಾರಾದ್ರೂ ನನ್ನನ್ನ ಅಲ್ಲಿ ಚೆನ್ನಾಗಿ ಮಾತಾಡ್ಸಿದ್ರೆ ಅಲ್ಲಿ ಕರೆಂಟ್ ಕಟ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ರು.
ಹ್ಮ್
ಅಂದ್ರೆ ಈ ರೀತಿಯಾದಂತ ದೌರ್ಜನ್ಯವನ್ನ ನಿರಂತರವಾಗಿ ಮಾಡ್ಕೊಂಡ್ ಬಂದಿರುವಂತ ಕ್ಷೇತ್ರ ಯಾವ್ದಾದ್ರೂ ಒಂದಿದ್ರೆ ಅದು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ.
ಹ್ಮ್
ಪ್ರತಿಯೊಂದು ಹಂತದಲ್ಲೂ ಕೂಡ ನನಗೂ ಕೂಡ ಅದೇ ರೀತಿಯಾದಂತ ಒಂದು ಸನ್ನಿವೇಶಗಳನ್ನ ಸೃಷ್ಟಿ ಮಾಡಿ ನನ್ಗೂ ಕೂಡ ಅದೇ ರೀತಿಯಾಗಿ ಅವಹೇಳನವಾಗಿ ತುಚ್ಛವಾಗಿ ಹೆಣ್ಣು ಮಕ್ಕಳನ್ನ ಬಿಟ್ಟು ಮುಂದೆ ಬಿಟ್ಟು ಅವ್ರ ಕೈಲಿ ನನ್ಗೆ ಕೆಟ್ಟ ಕೆಟ್ಟದಾಗಿ ಮಾತುಗಳನ್ನ ಬಯಸ್ತಾ ಇದ್ರು. ನೋಡಿ ಸರ್, ನಾವು ಬೆಳೆದಂತ ವಾತಾವರಣದಲ್ಲಿ ನಾನೊಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಂತವಳು. ನನಗೆ ಈ ಭಾಷೆಗಳು, ಈ ಅವಾಚ್ಯ ಶಬ್ದಗಳ ಹಿನ್ನೆಲೆ ಇಲ್ಲ, ನಾವು ಅದನ್ನು ಕೇಳಿಸ್ಕೊಂಡು ಬೆಳೆದಂತವ್ರಲ್ಲ. ಆದ್ರೆ ಯಾವ ಮಟ್ಟದಲ್ಲಿ ರಾಜಕಾರಣ ಮಾಡ್ತಾ ಇದ್ರು ಅಂತಂದ್ರೆ, ಬಹುಶಃ ನಾನು ಎಷ್ಟೋ ಬಾರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಅನ್ನ ಕೂಡ ಕೊಡ್ಲಿಕ್ಕೆ ಹೋಗಿದ್ದೀನಿ, ಧರಣಿಯನ್ನ ಮಾಡಿದೀನಿ. ಅವತ್ತು ಬಿಜೆಪಿ ಸರ್ಕಾರ ಇತ್ತು, ಯಾರೂ ಕೂಡ ನಮಗ್ ಬೆಂಬಲಿಸ್ತಿರ್ಲಿಲ್ಲ. ಹೆಣ್ಮಗಳಾಗಿ ನನ್ನ ಕ್ಷೇತ್ರದ ನನ್ನ ಮುಖಂಡರುಗಳು, ನನ್ನ ಕ್ಷೇತ್ರದ ಮಹಿಳಾ ಹೆಣ್ಮಕ್ಳ ಜೊತೆ ನಾವು ಹೋಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆಗಳನ್ನ ನಮಗೂ ಕೂಡ ನೀಡಿದ್ದಾರೆ. ಕೆಟ್ಟ ಕೆಟ್ಟ ಭಾಷೆಗಳನ್ನ ಉಪಯೋಗಿಸಿದ್ದಾರೆ ಇವ್ರದೇ ಶಿಷ್ಯಂದ್ರುಗಳು. ಸೊ ಈ ರೀತಿಯಾದಂತ ವಾತಾವರಣ ರಾಜರಾಜೇಶ್ವರಿ ನಗರದಲ್ಲಿ ಎಲ್ರಿಗೂ ಗೊತ್ತಿರುವಂತದ್ದೇ. ಎಲ್ರೂ ಕೂಡ ಬಂದು ಹೇಳುವಂತದ್ದು, ಅಯ್ಯೋ ಆತನ ವಿರುದ್ಧ ನೀನ್ ಹಿಂಗಮ್ಮ ನೀನು ನಿಂತ್ಕೋತೀಯ ಅಂತ ಎಷ್ಟೋ ಜನ ಮತದಾರರು ನನ್ಗೆ ಹೇಳಿದ್ದಾರೆ. ನಾನು ಅವತ್ ಹಿಂದೆನೂ ಕೂಡ ನಾನು ಫೇಸ್ ಮಾಡ್ಕೊಂಡ್ ಬಂದಿದ್ದೀನಿ, ಇವತ್ತು ಕೂಡ ಫೇಸ್ ಮಾಡ್ತಿದ್ದೀನಿ, ಮುಂದೆ ಕೂಡ ನಾನು ಫೇಸ್ ಮಾಡ್ಲಿಕ್ಕೆ ರೆಡಿ ಇದೆ.
ಓಕೆ ಮೇಡಮ್, ಈಗ ಏನ್ ಆಗ್ರಹ ಏನ್ ಮಾಡ್ತೀರಿ ಅಂತ? ಯಾಕಂದ್ರೆ ಈಗ ನೋಡಿ, ಈ ಹಿಂದೆಯೂ ಸಹ ಮುನಿರತ್ನ ಅವರ ಶಾಸಕತ್ವಕ್ಕೆ ಸಂಬಂಧಪಟ್ಟಂತೆಯೇ ಕುತ್ತು ಬಂದಿತ್ತು. ಈಗ ಮತ್ತೆ ಅದೇ ರೀತಿಯಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನ್ ಆಗ್ರಹ ಮಾಡ್ತೀರಿ ಶಾಸಕತ್ವಕ್ಕೆ ಸಂಬಂಧಪಟ್ಟಂತೆ?
ನೋಡಿ, ಇಂತಹ ಒಬ್ಬರು ಶಾಸಕರನ್ನ ನೀವು ಶಾಸಕ ಸ್ಥಾನದಲ್ಲೇ ಉಳಿಸಿದ್ದೇ ಆಯ್ತು ಅಂತಂದ್ರೆ ಸಮಾಜದಲ್ಲಿ ನಾವ್ ಯಾವುದೇ ರೀತಿಯಾದಂತ ಒಳ್ಳೆ ಸಂದೇಶವನ್ನ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವರ ಸದಸ್ಯತ್ವವನ್ನ ರದ್ದು ಮಾಡ್ಬೇಕು ಅಂತ ನಾನು ಕೂಡ ಆಗ್ರಹ ಮಾಡ್ತೀನಿ. ಇಲ್ಲಿ ಈ ರೀತಿಯಾಗಿ ಒಂದು ಜಾತಿಯ ನಡುವೆ ಹೆಣ್ಣು ಮಕ್ಕಳ ಬಗ್ಗೆ ಜೀವ ಬೆದರಿಕೆ ಒಡ್ಡಂತ ಒಂದು, ಮತ್ತೆ ಎಷ್ಟು ದುರಹಂಕಾರದಿಂದ ಮಾತು. 5 ವರ್ಷ ನಾನು ಶಾಸಕನಾಗಿದ್ದೀನಿ, ನನ್ನ ಯಾರು ಏನ್ ಮಾಡ್ಕೊಳಕ್ಕಾಗತ್ತೆ? ಅವ್ರು ಬಹುಶಃ ಮರ್ತ್ ಬಿಟ್ಟಿದ್ದಾರೆ. ಅವ್ರ ಆಯ್ಕೆ ಆಗಿರುವಂತದ್ದು ಸಂವಿಧಾನದ ಆಧಾರದ ಮೇಲೆ ಜನಗಳ ಆಯ್ಕೆಯಿಂದ ಅವ್ರ ಆಯ್ಕೆ ಆಗಿದ್ದಾರೆ ಹೊರತು ಅವರನ್ನ ಅವರಾಗೆ ಅವರೇ ಒಬ್ರೇ ಮಾಡೋದಕ್ಕಾಗೋದಿಲ್ಲ. ಯಾವ ಜನಗಳು ಅವರನ್ನ ಅಧಿಕಾರಕ್ಕೆ ಏರ್ಸಿದ್ದಾರೆ ಅದೇ ಜನಗಳಿಂದ ಅಧಿಕಾರದಿಂದ ಇಳಿಸ್ಲೂಬಹುದು. ಆ ಶಕ್ತಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದೆ ಅಂತ ಅವ್ರು ಮರ್ತಿದ್ದಾರೆ. ಹಾಗಾಗಿ ನಾನು ನಮ್ಮ ಸರ್ಕಾರವನ್ನ ಬೇಡಿಕೆಯನ್ನ ಇಡ್ತೇನೆ, ಅವರ ಸದಸ್ಯತ್ವವನ್ನ ರದ್ದು ಮಾಡ್ಬೇಕು, ಅವ್ರ ಮೇಲೆ ಅತ್ಯಂತ ಕಠಿಣವಾದಂತ ಶಿಕ್ಷೆ ಖಂಡಿತವಾಗ್ಲೂ ಆಗ್ಬೇಕು ಅನ್ನೋ ಒಂದು ಆಗ್ರಹವನ್ನ ನಾನು ಕೂಡ ಮಾಡ್ತೇನೆ.
ಓಕೆ ಮೇಡಮ್, ಈಗ ನಿಮ್ಮ ಕ್ಷೇತ್ರದ ಶಾಸಕರು ಅರೆಸ್ಟ್ ಆಗಿದ್ದಾರೆ. ಒಂದು ರೀತಿಯಾದಂಥ ವಾತಾವರಣ, ಒಂಥರ ದುಗುಡವಾಗಿರ್ತಕ್ಕಂಥ ವಾತಾವರಣ ಕ್ಷೇತ್ರದಲ್ಲಿ ಈಗ ನಿರ್ಮಾಣ ಆಗಿದೆ ಅನ್ನುವಂಥದ್ದು. ಸೊ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ತಾವು ನಿಂತ್ಕೊಳ್ತೀರಿ ಈ ಸಂದರ್ಭದಲ್ಲಿ ಮತ್ತು ಏನಾಗಬಹುದು ಮುಂದಿನ ಹಂತಗಳಲ್ಲಿ, ಕಾಂಗ್ರೆಸ್ ಪಕ್ಷದ ನಿಲುವೇನು RR ನಗರದಲ್ಲಿ ಅಂತ?
ನೋಡಿ, ಈ ತರ ಒಬ್ಬ ವ್ಯಕ್ತಿ ಶಾಸಕರಾಗಿ ಕ್ಷೇತ್ರದಲ್ಲಿ ಇರೋದಕ್ಕಿಂತ ಜೈಲಲ್ಲಿ ಇರೋದೇ ವಾಸಿ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾರ್ ಸರ್ ಕೇಳಿಸ್ಕೊತಾರೆ ಈ ಮಾತುಗಳನ್ನ? ಯಾವ ಗುತ್ತಿಗೆದಾರರು ಅಂತಂದ್ರೆ ಏನ್ ಇವ್ರ ಮನೆ ಆಳ್ಗಳ? ಅವರು ಬಂಡವಾಳ ಹಾಕಿರ್ತಾರೆ, ಅವ್ರ ಟೆಂಡರ್ ಪ್ರಕಾರ ಅವ್ರ ಕೆಲ್ಸಗಳು ಸಿಕ್ಕಿರ್ತವೆ, ಕೆಲಸ ಮಾಡ್ತಾರೆ, ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಅವ್ರ ಸಂಪೂರ್ಣ ಬಿಲ್ ಆಗತ್ತೆ. ಇವ್ರ ಮನೆ ಆಳ್ಗಳಲ್ಲ, ಯಾರು ಇವ್ರ ಮನೆ ಅಡಿ ಆಳ್ಗಳಲ್ಲ, ಎಲ್ರು ಕೂಡ ಮನುಷ್ಯರೇ. ಅವ್ರದೇ ಆದಂತ ವ್ಯಕ್ತಿತ್ವ ಇರತ್ತೆ, ಅವ್ರದೇ ಆದಂತ ಗೌರವ ಇರತ್ತೆ.
ನೀವು ಇನ್ನೊಬ್ಬರ ಮೇಲೆ ನೀವು ಬರೀ ಅಧಿಕಾರದಲ್ಲಿ ಇದೀರಿ ಅಂತ ಹೇಳಿ ಅಷ್ಟ್ರ ಮಟ್ಟಿಗೆ ದುರಹಂಕಾರದ ಮಾತುಗಳನ್ನ ನಾನು ಯಾರು ಏನು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ದುರಹಂಕಾರವನ್ನ ನಿಮ್ಮ ತಲೆಗೆ ನೆತ್ತಿಗೆ ಏರಿಸ್ಕೊಂಡು ಕುತ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಇಡೀ ಕ್ಷೇತ್ರದಲ್ಲಿ ದುಗುಡವಾದಂತ ವಾತಾವರಣ ಅಲ್ಲ. ಬಹುಶಃ ಈ ಕ್ಷೇತ್ರದ ಜನರು ಯಾರವರಿಗೆ ಮತ ನೀಡಿದ್ದಾರೆ ಅವರೆಲ್ಲರೂ ತಲೆ ತಗ್ಸುವಂತ ಕೆಲಸವನ್ನ ಅವರೇ ಮತ ನೀಡಿ ಆಯ್ಕೆ ಮಾಡಿದಂತ ಶಾಸಕರು ಇವತ್ತು ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕರು ಒಬ್ರು ಅರೆಸ್ಟ್ ಆಗ್ತಾ ಇದ್ದಾರೆ, ಈ ರೀತಿ ಮಾತಾಡಿದ್ದಾರೆ ಅಂತಂದ್ರೆ ಎಷ್ಟು ಜನ ಅವರು ಮತ ನೀಡು ಕೇಳಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ದಲಿತರ ಮತನೂ ಕೇಳಿದ್ದಾರೆ, ಒಕ್ಕಲಿಗರ ಮತನೂ ಕೇಳಿದ್ದಾರೆ, ಎಲ್ಲ ಜಾತಿ ವರ್ಗದ ಮತಗಳನ್ನು ಕೇಳಿ ಆಯ್ಕೆಯಾಗಿದ್ದಾರೆ. ಇವತ್ತು ಒಬ್ರು ಒಂದು ಜಾತಿ ಬಗ್ಗೆ ಇಟ್ಕೊಂಡು ಅವ್ರ ಮನೆ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಿ ಅಂತಂದ್ರೆ ಇವ್ರ ಅಡಿಯಾಳ್ಗಳ ಎಲ್ಲ ಇವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡಿರೋದಕ್ಕೆ ಏನ್ ಜನಗಳೇನ್ ಬಿಟ್ಟಿ ಬಿದ್ದಿದಾರಾ, ಏನ್ ಅನ್ಕೊಂಡಿದ್ದಾರೆ, ಎಲ್ಲಿ ಹೋಗ್ತಾ ಇದೆ ಇದು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ? ಇಂತಹ ಒಬ್ಬರು ಶಾಸಕರು ಆಚೆ ಇರೋದಕ್ಕಿಂತ ಜೈಲಲ್ಲಿರೋದೇ ವಾಸಿ ಅಂತ ನನ್ನ ಅಭಿಪ್ರಾಯ.
Okay madam.